ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ರಘು ಹಾಗೂ ಗಿಲ್ಲಿ ನಡುವಿನ ಗೆಳೆತನ ದ್ವೇಷವಾಗಿ ಮಾರ್ಪಟ್ಟಿದೆ. ಗಿಲ್ಲಿಯ ವೈಯಕ್ತಿಕ ಟೀಕೆಗಳು ಮಾಡಿದ ಹಾಸ್ಯ ರಘುವಿಗೆ ಕೋಟಿ ಜನರ ಮುಂದೆ ತಮ್ಮ ವರ್ಚಸ್ಸು ಹಾಳು ಮಾಡುತ್ತಿದೆ ಎಂದೆನಿಸಿದೆ. ಈ ಭಿನ್ನಾಭಿಪ್ರಾಯ ಈಗ ಇವರ ಬಾಂಧವ್ಯವನ್ನ ಹಾಳು ಮಾಡಿದೆ. ವಾರಾಂತ್ಯದ ಎಪಿಸೋಡ್ನಲ್ಲಿ ಇವರ ಸಮಸ್ಯೆ ಬಗೆಹರಿಸುವುದೇ ಕಾದ್ ನೋಡ್ಬೇಕಿದೆ. ಬಿಗ್ ಬಾಸ್ ಮನೆಯಲ್ಲಿ ರಘು ಹಾಗೂ ಗಿಲ್ಲಿ ಮಧ್ಯೆ ಒಳ್ಳೆಯ ಗೆಳೆತನ ಬೆಳೆದಿತ್ತು. ಒಬ್ಬರನ್ನೊಬ್ಬರು ಕಾಲೆಳೆದುಕೊಳ್ಳುತ್ತಾ ಹಾಯಾಗಿದ್ರು. ಆದ್ರೆ ಈ ವಾರ ಇವರ ಮಧ್ಯೆ ಇರುವ ಬಾಂಧವ್ಯ ಹಾಳಾಗಿದೆ. ಗಿಲ್ಲಿಯನ್ನ ರಘು ದ್ವೇಷಿಸೋಕೆ ಆರಂಭಿಸಿದ್ದಾರೆ. ಇದು ಅವರ ಮುಖದಲ್ಲಿ ಸ್ಪಷ್ಟವಾಗಿ ಕಾಣಿಸಿದೆ. ಎಷ್ಟೊಂದು ದ್ವೇಷ ಏಕೆ ಎಂಬುದನ್ನ ಕೆಲವರು ಪ್ರಶ್ನೆ ಮಾಡಿದರು. ಅದಕ್ಕೆ ಅವರ ಕಡೆಯಿಂದಲೇ ಉತ್ತರ ಸಿಕ್ಕಿದೆ. ಗಿಲ್ಲಿ ನಟ ಅವರು ಎಲ್ಲರನ್ನ ಕಾಲೆಳೆಯುತ್ತಾ ಇರ್ತಾರೆ. ಅವರ ಮಾತುಗಳಿಗೆ ಮಿತಿ ಎನ್ನುವುದೇ ಇರುವುದಿಲ್ಲ. ಇದು ಅನೇಕ ಬಾರಿ ಸ್ಪಷ್ಟವಾಗಿ ಕಾಣಿಸಿದೆ. ಈ ವಾರ ಕಳಪೆ ಕೊಡುವಾಗ ಗಿಲ್ಲಿ ಹೆಸರನ್ನ ರಘು ಅವರು ತೆಗೆದುಕೊಂಡರು. ಇದು ಗಿಲ್ಲಿಗೆ ಬೇಸರ ಮೂಡಿಸಿದೆ. ಆದ್ರೂ ಗೆಳೆಯ ಎಂದು ಕರೆಯೋದನ್ನ ಬಿಟ್ಟಿಲ್ಲ. ಆದ್ರೆ ಕಳಪೆ ಕಾರಣಕ್ಕೆ ಬಿಗ್ ಬಾಸ್ ಜೈಲಿನಲ್ಲಿರೋ ಗಿಲ್ಲಿಯನ್ನ ಭೇಟಿ ಮಾಡಲು ರಘು ಹೋಗಲೇ ಇಲ್ಲ. ಈ ಬಗ್ಗೆ ಮನೆಯವರು ಪ್ರಶ್ನೆ ಮಾಡಿದ್ದಾರೆ. ಆಗ ಅವರ ಕಡೆಯಿಂದ ವಿವರಣೆ ಸಿಕ್ಕಿದೆ. ಈ ವಾರ ತುಂಬಾ ತಲೆ ಕೆಡಿಸಿದ್ದಾರೆ. ಎಷ್ಟು ಎಂದು ನಾನು ಕೇಳಿಸಿಕೊಳ್ಳಲಿ. ಕಾಮಿಡಿ ಹಾಗೂ ವೈಯಕ್ತಿಕ ವಿಷಯದ ಮಧ್ಯೆ ಒಂದು ಗೆರೆ ಇರುತ್ತೆ. ಆ ಗೆರೆಯನ್ನ ಮೀರ್ಬಾರ್ದು. ನಾನು ನೋಡಿರುವ ಗಿಲ್ಲಿ ಇವನಲ್ಲ, ಆಚೆಯೂ ಅವನು ನಮ್ಮ ಜೊತೆ ಹೀಗೆ ಇರ್ತಾನ, ಹೊರಗೆ ಹೀಗೆ ಹೇಳಿದ್ರೆ ಹೊಡೆದು ಹೋಗ್ತಾರೆ ಎಂದು ರಘು ಹೇಳಿದ್ದಾರೆ. ನನ್ನ ಹೈಟ್ ಬಗ್ಗೆ, ಬಾಡಿ ಬಗ್ಗೆ ಮಾತನಾಡ್ತಾರೆ. ನಾಲ್ಕು ಜನ ಮುಂದೆ ಮಾತನಾಡಿದರೆ ಒಪ್ಪಿಕೊಳ್ಳಬಹುದು. ಆದ್ರೆ ಈ ಶೋನ ಕೋಟಿ ಕೋಟಿ ಜನರು ನೋಡ್ತಾ ಇರ್ತಾರೆ. ನನ್ನ ವರ್ಚಸ್ಸನ್ನ ಹಾಳು ಮಾಡಿಕೊಳ್ಳಲು ನನಗೆ ಇಷ್ಟ ಇಲ್ಲ ಎಂದು ರಘು ಹೇಳಿದ್ದಾರೆ. ರಘು ಹಾಗೂ ಗಿಲ್ಲಿ ಗೆಳೆತನವನ್ನ ಅನೇಕರು ಕೊಂಡಾಡಿದ್ದರು. ಆದ್ರೆ ಈಗ ರಘು ಈ ರೀತಿ ಮಾಡ್ತಿರುವುದು ಅವರ ಅಭಿಮಾನಿಗಳಿಗೆ ಬೇಸರ ಮೂಡಿಸಿದೆ. ವೀಕೆಂಡ್ ನಲ್ಲಿ ಈ ವಿಷಯ ಚರ್ಚೆಯಾಗಿ ಇವರು ಸರಿ ಹೋಗ್ತಾರಾ ಎಂಬುದನ್ನ ಕಾದ್ ನೋಡ್ಬೇಕಿದೆ. ಸ್ನೇಹಿತರೆ, ಇವರಿಬ್ಬರ ಗೆಳೆತನದ ಬಗ್ಗೆ ನಿಮ್ಗೆಲ್ಲ ಏನ್ ಅನ್ಸುತ್ತೆ? ನನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.